ವಾರ್ಡ್ ನಂಬರ್ 42 ಲಕ್ಷ್ಮೀದೇವಿ ನಗರ ವಾರ್ಡ್ನಲ್ಲಿನ ಮತ್ತು ಸದರಿ ವಾರ್ಡ್ನಲ್ಲಿನ D Devaraju Arasu truck terminal ಪ್ರದೇಶದ ಘನತ್ಯಾಜ್ಯ ಸಂಗ್ರಹಣೆ ಮತ್ತು ವಿಲೇವಾರಿ ನಿರ್ವಹಣೆ ಕೆಲಸದ ಸಂಬಂಧ ರಾಜರಾಜೇಶ್ವರಿ ನಗರ ಶಾಸಕರಾದ ಶ್ರೀ ಮುನಿರತ್ನರವರು ಲಂಚದ ಹಣ ನೀಡುವಂತೆ ತೊಂದರೆ ನೀಡುತ್ತಿರುವ ಹಾಗೂ ಜೀವ ಬೆದರಿಕೆ ಹಾಕುತ್ತಿದ್ದಾರೆಂದು ಗುತ್ತಿಗೆದಾರರಾದ ಚೆಲುವರಾಜು ಗಂಭೀರ ಆರೋಪ ಮಾಡಿದ್ದಾರೆ.
3 ವರ್ಷದಿಂದ, ಸುಮಾರು 3 ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್ ಅಂತ ನಾನು ಹೇಳಿದೆ. ಸರಿ, 36 ಲಕ್ಷ ಕೊಡು. 36 ಲಕ್ಷ ನನ್ನ ಕೈ ಕೊಡೋಕ್ಕಾಗಲ್ಲ ಸ್ವಾಮಿ ಅಂತ ಅಂದಿದ್ದಕ್ಕೆ ಒಂದು 15 ಲಕ್ಷಕ್ಕೆ ನಾನು ಬಲವಂತದಲ್ಲಿ ಒಪ್ಕೊಂಡೆ. ಆ 15 ಲಕ್ಷ ಕೊಡಕ್ಕೂ ಆಗ್ಲಿಲ್ಲ ನನ್ನ ಕೈಲಿ, ಬಂದ್ಬಿಟ್ಟೆ. ಅದಾದ ನಂತರ ನಾನು ದುಡ್ಡು ಕೊಡಕ್ಕಾಗ್ಲಿಲ್ಲ, ನನ್ಗೆ ವಂಚಕ್ಕೂ ಆಗ್ಲಿಲ್ಲ, ಬಂದ್ಬಿಟ್ಟೆ. ಅದಾದ್ಮೇಲೆ ಮತ್ತೆ 11ನೇ ತಿಂಗಳು ಇವನ್ನ ಕ್ಯಾನ್ಸಲ್ ಮಾಡಿ ಅಂದ್ಬಿಟ್ಟು ಮತ್ತೆ ಮುಖ್ಯ ಆಯುಕ್ತರಿಗೆ ಒಂದು ಲೆಟ್ರ್ ಬರೆದು, ಮತ್ತೆ 11ನೇ ತಿಂಗಳಲ್ಲಿ ಇವನ್ ಕ್ಯಾನ್ಸಲ್ ಮಾಡಿ, ಇವನ್ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. ಮತ್ತೆ 2024 4 5ನೇ ತಿಂಗಳಲ್ಲಿ ಅವ್ರ PA ಕರ್ಸ್ಕೊಂಡ್ರು ಮನೆಗೆ, ಅಧಿಕಾರಿಗಳ ಮುಖಾಂತರ ಮೀಟಿಂಗ್ ಕರೆದಿದ್ದಾರೆ MLA ಸಾಹೇಬ್ರು, ಬಂದು ಭೇಟಿ ಮಾಡ್ಬೇಕು ನೀನು ಅಂತ. ಸರಿ, ನಾನು ಹೋದೆ. ಹೋದ್ರೆ ಬಾಯಿಗೆ ಕೆಟ್ಟ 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 ಕೆಟ್ಟದ, ಅದು ಮುಂದೆ ಬೇಜಾನ್ ಬೈದಿದ್ದಾರೆ, ನಾವು ಯಾರಿಗೂ ಹೇಳ್ಕೊಳಕ್ ಆಗ್ತಿರ್ಲಿಲ್ಲ. ಸರಿ, ನಾನು ಒಂದು ಆಡಿಯೋ ಕ್ಲಿಪ್ ನನ್ನ ಸ್ನೇಹಿತರ ಹತ್ರ ಡಿಸ್ಕಷನ್ ಮಾಡಿ, ಏನ್ ಈ ತರ ಎಲ್ಲ ಬೈತಾರೆ, ನನ್ನ ಮರ್ಡರ್ ಮಾಡ್ತೀನಿ, ಸಾಯಿಸ್ತೀನಿ ಅಂತ ಎಲ್ಲ ಮಾತಾಡ್ತಾರೆ, ಏನಪ್ಪ ಮಾಡಿ ನೀನು ನಿನ್ ದಾಖಲೆ ಇದ್ದಿದ್ದು ಎಲ್ಲೂ ಪೊಲೀಸ್ ಸ್ಟೇಷನ್ ಅಲ್ಲಾಗ್ಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಕಂಪ್ಲೇಂಟ್ ಕೊಡಕ್ಕಾಗಲ್ಲ, ನೀನ್ ಏನಾದ್ರೂ ಒಂದು ದಾಖಲೆ ಇರ್ಬೇಕು, ನೀನು ಬೈದ್ರು ಅನ್ನೋದಕ್ಕೆ ನೀನ್ ಹೊಡೆದಿದ್ದೆ ಅಂದ್ರೆ ಒಂದು ದಾಖಲೆ ಬೇಕು ಅಂದ್ಬಿಟ್ಟು ಹೇಳಿದ್ರು. ನಾನು ಒಬ್ರ ಹತ್ರ ವಿಚಾರಿಸಿದಾಗ ಒಂದು ಇನ್ಸ್ಟ್ರೂಮೆಂಟ್ ತಗೊಂಡು ನನ್ನ ಮೊಬೈಲ್ ಫೋನ್, ಎಲ್ಲಪ್ಪ ನನ್ನ ಮೊಬೈಲ್ ಫೋನ್ನ ನಾನು ಒಂದು 5 ಕ್ಯಾಮ್ರಾ ಹಾಕೊಂಡು ಅವ್ರ ಮನೆಗೆ ಹೋದೆ. ಅವ್ರ ಮನೆಗೆ ಬಾಗ್ಲಿಗೆ ಹೋಗೋವರೆಗೂ ರೆಕಾರ್ಡ್ ಆಯ್ತು. ಅದಾದ ನಂತರ MLA ಸಾಹೇಬ್ರೆ ಫೋನ್ ಆಚೆ ಕೊಡು ಅಂತ ಹೇಳಿ ಅವ್ರ ಗನ್ಮೇನು ವಿಜಯ್ ಕುಮಾರ್ ಫೋನ್ ಇಸ್ಕೊತಾನೆ. ಅದಾದ ನಂತರ ದುಡ್ಡು ಕಾಸು ಡಿಸ್ಕಷನ್ ಆಯ್ತು, ಯಾಕೆ ಕೊಡ್ಲಿಲ್ಲ ಅಂತ ನನ್ನನ್ನ ಬೈದ್ರು, ಬಾಯಿಗೆ ಬಂದಂಗೆ ಅಮ್ಮ ಅಕ್ಕ, ಆಮೇಲೆ ನನ್ನ ಜಾತಿ ಬಗ್ಗೆ ಬೈದ್ರು, ನನ್ನ ಹೆಂಡ್ತಿನ ಕೇಳಿದ್ರು, ನನ್ನ ಮಕ್ಳನ್ ಕೇಳಿದ್ರು, ತುಂಬಾ ನೋವಾಗೋಯ್ತು. ಸರಿ, ಈ ವಿಚಾರನ ನನ್ನ ಹೆಂಡತಿಗೆ ಹೇಳ್ದೆ, ಎಲ್ಲ ನಾನು ರೈಲ್ಗೆ ತಲೆ ಕೊಟ್ಬಿಟ್ಟು ಬನ್ನಿ, ಕೆಲಸ ಬೇಡ, ರಾಜೀನಾಮೆ ಕೊಟ್ಬಿಡಿ ಅಂತ ಹೇಳಿದ್ರು. ಸರಿ, ಸುಮ್ನೆ ಯಾಕೆ ನಾನು ಆತ್ಮಹತ್ಯೆ ಮಾಡ್ಕೊಳ್ಳಿ, ನೋಡೋಣ ಇದ್ದಿದ್ದೆ ಜಯಿಸಲ್ಲ ಅಂತ ಆದ್ರೂ ಮಾಡ್ಬಿದ್ದು ದುಡ್ಡು ಕೊಡ್ಲಿಲ್ಲ. ನಾನು ದುಡ್ಡು ಕೊಡಕ್ಕಾಗಲ್ಲ, 20 ಲಕ್ಷ 30 ಲಕ್ಷ ಕೊಡಿ ಅಂದ್ರೆ ಎಲ್ಲಿಂದ ಕೊಡಕ್ಕಾಗುತ್ತೆ? ಸರಿ, ಅದಾದ ನಂತರ ಒಂದು 11 ಕೋಟಿ ಅರಿಯರ್ಸ್ ಅಂತ ಬಂದಿದೆ. ಆ ದುಡ್ಡು ಕೊಡಕ್ಕೆ ನನ್ನ ಸಹಚಾರ ಗುತ್ತಿಗೆದಾರರುಗಳನ್ನ ಕಳ್ಸಿದ್ರು. ಅವನೇನಾದ್ರೂ ಮಾಡಿ ನನಗೆ ಸುಮ್ಮನೆ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾನೆ, ಅವನ ಹತ್ರ ದುಡ್ಡು ಇಸ್ಕೊಂಬನ್ನಿ ಅಂತ ಕಳ್ಸಿದ್ರು. ಅದ್ರಲ್ಲಿ ಏನಪ್ಪ ಏನ್ ದುಡ್ಡಪ್ಪ ಅಂತ ಕೇಳಿ, ಈ ತರ ವಿಡಿಯೋ ಅಮೌಂಟ್ ಕೊಡಕ್ಕೆ 50% ಕೇಳ್ತಾ ಇದ್ದಾರೆ, ನಾವೆಲ್ಲ ಒಂದು 30% ಒಪ್ಕೊಂಡು ನೀನ್ ಕೊಟ್ಬಿಡು, ನಿನ್ನಿಂದ ಯಾಕೆ ನಾವೆಲ್ಲ ಹಾಳಾಗಿ ಹೋಗ್ತೀವಿ ಅಂದ್ಬಿಟ್ಟು ಹೇಳೋದು. ಸರಿಯಪ್ಪ, ನನ್ನ ಹತ್ರ 30% ಎಲ್ಲ ಕೊಡಕ್ಕಾಗಲ್ಲ ಶಾಸಕರಿಗೆ, MLA Munirathna ಸಾಹೇಬ್ರಿಗೆ, ನೀವು ಬೇಕಾದ್ರೆ ಕೊಟ್ಕೊಳ್ಳಿ ಅಂದ್ಬಿಟ್ಟು ನಾನು ಬಿಟ್ಟಾಕ್ಬಿಟ್ಟೆ. ಅದಾದ ನಂತರ ಅಲ್ಲಿ ವಾರ್ಡಲ್ಲಿ ನನಗೆ ಒಂದು ಗಲಾಟೆ ಆಯ್ತು.
ಗಲಾಟೆ ಆದ್ರೆ ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಕಂಪ್ಲೇಂಟ್ ಕೊಟ್ರೆ ಅದನ್ನ ರಾಜಿ ಸಂಧಾನ ಮಾಡ್ತೀನಿ ಅಂದ್ಬಿಟ್ಟು MLA Munirathna ಸಾಹೇಬರು ವಸಂತ್ ಕುಮಾರ್ ಅನ್ನೋರು ನನಗೆ ಫೋನ್ ಮಾಡಿದ್ರು 11:30 ನೈಟ್, ಬಾಯ್ಲಿ ನಿನ್ನ ಹೊಡೆದವನ್ನೆಲ್ಲ ಜೈಲ್ಗೆ ಹಾಕಿಸ್ತೀನಿ MLA ಸಾಹೇಬ್ರ ಹತ್ರ. ಅಲ್ಲೋದ್ರೆ ಇವ್ರೇನ್ ಮಾಡ್ತಾರೆ, ನಾನು ದುಡ್ಡು ಕೊಡ್ಬೇಕಾಯ್ತಲ್ಲ, ಆ ದುಡ್ಡನ್ನು ಕೊಡು, ಆಮೇಲೆ ನಿನ್ನ ಈ ಕೆಲಸನ ನೀನು ಸಾಲ್ವ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಸರಿ, ಇದೆಲ್ಲ ಆಯ್ತಾ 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 ಹಿಂಗೆ ಹೋಗ್ತಾ ಇತ್ತು. ಸರಿ, ನಿನ್ನೆ ಅನಿರ್ದಿಷ್ಟ ಕಾರಣವಾಗಿ ಸಿಕ್ಕಿದ್ರು. ಯಾರು, ವಸಂತ್ ಕುಮಾರ್ ಅನ್ನೋ ವ್ಯಕ್ತಿ ನನಗೆ ಸಿಕ್ಕದ. ಏ MLA Saheb ದುಡ್ಡು ಕೊಡ್ಲಿಲ್ಲ ಅಂದ್ರೆ ನಿನ್ನ ರೇಣುಕಾ ಸ್ವಾಮಿ ಗತಿ ಮಾಡಿದ್ವಲ್ಲ ಆ ತರ ಮಾಡ್ಬಿಡ್ತಾರೆ, ಮರ್ಯಾದೆಗೆ ನಿನ್ನ ಯಾರಿಗೂ ಗೊತ್ತಿಲ್ದಂಗೆ ಎಲ್ಲೂ ಕಂಪ್ಲೇಂಟ್ ಕೊಡ್ದಂಗೆ ನೀನು ತಗೊಂಡೋಗಿ ದುಡ್ಡು ಕೊಟ್ರೆ ನೀನ್ ಬದುಕತ್ಯ, ಇಲ್ಲ ಅಂದ್ರೆ ಗೊತ್ತಲ್ವಾ ರೇಣುಕಾ ಸ್ವಾಮಿ ಕತೆ ಆಗಿದ್ದ ಕತೆನೇ ನಿನ್ಗಾಗೋದು. ಯಾರು ಗೊತ್ತ, ವಸಂತ್ ಕುಮಾರ್ ಅಂತ. ಈಗ ಒಂದು 3 ದಿನದ ಮುಂಚೆ 9ನೇ ತಾರೀಕು ಆಪ್ತ, ಮುನಿರತ್ನ ಆಪ್ತ, ಮುನಿರತ್ನ ಸಾಹೇಬ್ರ ಆಪ್ತಪ್ಪ. ಅದು ನನಗೆ ಯಾಕೋ ಭಯ ಆಗೋಯ್ತು. ಸರಿ, ಇನ್ನೇನ್ ಮಾಡೋದು ಅಂದ್ಬಿಟ್ಟು ನಾನು ಮಾಧ್ಯಮ ಮಿತ್ರರಲ್ಲಿ ಅಟ್ಲೀಸ್ಟ್ ಇದನ್ನಾದ್ರೂ ಹೇಳ್ಬಿಟ್ಟು ಇವಾಗ ನಾಳೆ ದಿನ ನನ್ನ ಬಾಡಿ ನೀವು ತೋರಿಸ್ಬೋದು. ಮುನಿರತ್ನ ಬಹಳ ಪ್ರಭಾವಶಾಲಿಯಾಗಿದ್ದಿದ್ರೆ ಮುನಿರತ್ನ ಶಾಸಕರು ನನ್ನನ್ನು ಹೊಡೆದು ಹಾಕ್ಬೋದು, ಇನ್ನೊಂದು ಮಾಡ್ಬೋದು, ಮದ್ದು ಒಂದಾಗ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಅಟ್ಲೀಸ್ಟ್ ಅವಾಗ್ಲಾದ್ರೂ ನೀವು ನನಗೆ ನ್ಯಾಯ ಕೊಡಿಸ್ಬೇಕು. ಹಂಗಾಗಿ ನಾನು ನಿಮ್ಮ ಹತ್ರ ಬಂದಿದ್ದೀನಿ, ಒಂದು ಆಡಿಯೋ ಬಿಡುಗಡೆ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೊಟ್ಟೆನ ಕಾಸು? ಈ ಕಡೆ ಬಾ. ಕಾಸು ಕೊಟ್ಟೆನ?
ಕೊಡ್ತೀನಿ, ಸಾಮಾನು ಕೊಡ್ತೀನಿ, ಸಾಮಾನು ಕೊಡ್ತೀನಿ ಅಣ್ಣ.
ಅಥವಾ ನೀನು ನನ್ನ ಮನೆಯವ್ರನ್ನ ಬೇರೆ ಬೇರೆಯವ್ರು ಮಲಗಿಸ್ತೀಯಲ್ಲೋ, ನನಗೆ ಮಲಗಿಸು.
ಸಾಮಾನು ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ,
ಇಲ್ಲ, ಸಾಮಾನು ಕೊಡ್ತೀನಿ ಅಣ್ಣ.
ಏನು ಗೌಡ ತಾನೇ?
ಹೌದಾ? ಸಾಮಾನು ಕೊಡ್ತೀನಿ ಅಣ್ಣ.
ಅಲ್ಲೋ ಬೇರೆ ಬೇರೆಯವ್ರಿಗೆ ಮಲಗಿಸ್ತೀಯ? ಹಾಂ, ಅಲ್ಲೋ ಜೊತೆ ಯಾಕೋ ಸೇರಿದ್ಯಾ ಒಲೆಯರೋನ್ ಜೊತೆ? ಹಾಂ, ಒಬ್ಬ ಗೌಡ ಆಗಿ ಆ ಒಲೆಯರೋನ್ಗೆ ಯಾಕೋ ಸಾಕ್ತೀಯಾ? ಹ್ಞೂ ಏ, ನಾನು 5 ವರ್ಷ MLA ಕಣೋ.
ಹೌದಾ?
ಹ್ಞೂ ಹೆಂಗೂ ಇಲ್ದಂಗೆ ಮಾಡಕ್ ಬಿಡ್ತೀನಲ್ಲೋ, ಬಿಡ್ತೀನೇನೋ ನೀನು ಅಷ್ಟು ಸುಲಭವಾಗಿ? ಇದಲ್ಲಿದ್ರೆ ಇಂಥದ್ದು 100ರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ. ಇಲ್ಲಿ ಏನಾಗುತ್ತೋ? ಹ್ಞೂ 5 ವರ್ಷ.
ಏನು ಮಾತಾಡಿ ಅದನ್ನ ತಂದ್ಕೊಡು.
ಇಲ್ಲ, ತಾಮನ್ ಕೊಡ್ತೀನಿ.
ಅವನ್ ಕರ್ಕೊಂಡೋಗಿ ಮನೇಲಿ ಯಾಕೋ ಮಲಗಿಸ್ಕೊಂತೀಯ?
ಆಯಿತು, ಇಲ್ಲ, ನಾನು ಇದೆಲ್ಲ ನಾನು ಬೈಬೇಡ ದಯವಿಟ್ಟು, ನಾನು
ತಿಂತಾಟೆಲಿ ಎತ್ಬಿಟ್ಟು ತಿಂತಾಟೆಲಿ ಎತ್ಬಿಟ್ಟೋಯ್ತಾನೋ ನಿಮ್ಮ ಮನೆಯವರು.
ತಾಮನ್ ಕೊಡ್ತೀನಿ.
ಬರೀ ದುಡ್ಡೆಲ್ಲ.
ಇಲ್ಲ, ನಾನು ದುಡ್ಡು ತಾಮನ್ ಕೊಡ್ತೀನಿ.
ಅರ್ಥ ಆಯ್ತಾ?
ಆಯಿತು.
ಅಮ್ಮನ್ ಹೋಗಿದ್ದು ಏನು ಮಾತಾಡಿದ್ರೆ ಅದು ತಗೊಂಬರ. ನಡಿ ನಡಿ ನಡಿಯೋದು ನಡಿಯೋ.
ಸರಿ.
Mendu news network, ಸತ್ಯದ ಕನ್ನಡಿ.